ಕಂತ್ಕೆರೆದು ಗೊತ್ತಾತಾ ಇಶ್ಯೂ?
ಈಗ ಇಶ್ಯೂ ಗೊತ್ತಾಯ್ತು ಸರ್.
ಹಾಂ.
ಈಗ ಅದೇ ನಾನು ಸೂಪರ್ವೈಸರ್ ಕಳಿಸ್ತಾ ಇದ್ದೀನಿ ಅಲ್ಲಿಗೆ.
ಹಾಂ.
ಕಳಿಸಿಬಿಟ್ಟು ಅದೇನು ಅದು ರಿಪೋರ್ಟ್ ತಗೊಂಡು ಸೀರಿಯಸ್ ಆಕ್ಷನ್ ತಗೊಂತೀನಿ ಸರ್.
ಹಾಂ. ಸರ್, ತಮ್ಮ ಗಮನಕ್ಕೆ ಏನು ಬಂತು ಅಂತ ಅದ್ರ ಬಗ್ಗೆ?
ಈಗ ಒಂದು ಅದೇ ಇವ್ರನ್ನ ಒಬ್ರು ಎಲ್ಪರ್ ಪರವಾಗಿ ಬಂದಿರೋರು ಹೊಡೆದಿದ್ದಾರೆ ಅಂತ.
ಹಾಂ.
ಎಲ್ಪರ್ ಪರವಾಗಿ ಯಾಕೆ ಇಟ್ಕೊಂಡವ್ರು ಅಲ್ಲಿ?
ಅದೇ ಅದೇ ಎಲ್ಪರ್ ಪರವಾಗಿ ಬೇರೆಯವರಾ?
ಹಾಂ, ಬೇರೆಯವ್ರಂತೆ ಒಜ್ಜಿ ಇತ್ತಂತೆ.
ಹಾಂ.
ಹೆಲ್ತ್ ಪ್ರಾಬ್ಲಮ್ ಹೋಗಿ ಆ ಒಜ್ಜಿ ಪರವಾಗಿ ಒಂದು ಬೇರೆಯವ್ರು ಬಂದಿದ್ರಂತೆ.
ಹಾಂ ಹಾಂ.
ಈ ಪರವಾಗಿ.
ಹಾಂ ಹಾಂ.
ನನಗೆ ಈಗ ಸರ್ 3-4 ಗಂಟೆಲಿ ಗೊತ್ತಾಗಿದ್ದದು.
ಹಾಂ ಹಾಂ.
ಈಗ ಅದು ನಾಳೆ ಬೆಳಗ್ಗೆನೇ ನಾನು ಸೂಪರ್ವೈಸರ್ 9 ಗಂಟೆಯಲ್ಲಿ ಇರೋಕೆ ಹೇಳಿನಿ.
ಹಾಂ.
ಹೋಗಿ ರಿಪೋರ್ಟ್ ತಗೊಂಡು ಟೀಚರ್ ಮೇಲೆ ಸೀರಿಯಸ್ ಆಕ್ಷನ್ ತಗೊಂತೀನಿ.
ಹಾಂ. ಅದೇ ಸರ್, ಅಂದರೆ ಈಗ ನೀವೇನು ಕಾನೂನು ರೀತಿ ಇದೆಯೋ ಅದು ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ರಲ್ವ ಸರ್?
ಹೌದು ಸರ್. ಒಂದು ಈಗೇನು ಆ ಮಗುಗೆ ಏನಾರು ಇದ್ದರೆ ಅದು ಹೆಲ್ತ್ ಆರೋಗ್ಯಕ್ಕೆ ಏನು ಇದಿದೆ ಅದು ಇದು ಮಾಡಿಸೋ ಜವಾಬ್ದಾರಿ ಇವ್ರ ಟೀಚರ್ದೇ.
ಹಾಂ. ಹಾಂ. ಹಾಂ ಹ್ಞೂ ಹಾಂ, ಅಂದರೆ ಹೆಲ್ತ್ ಇಶ್ಯೂಸ್ ಏನೇ ಇದ್ರೂ ಮಗುಗೆ.
ಯಾಕೆಂದರೆ ಸರ್ ಬಡವ್ರು ಇರ್ತಾರೆ ಮಕ್ಕಳು, ತಂದೆ ತಾಯಿಗಳು, ಮಗು ಟ್ರೀಟ್ಮೆಂಟ್ ಆಗಬೇಕಲ್ಲ ಸರ್.
ಹಾಂ. ಅದೇ ಸರ್.
ಅದು ಮಾಡ್ಸೋಕೆ ವ್ಯವಸ್ಥೆ ಮಾಡ್ತೀನಿ ಸರ್ ಅದು.
Okay sir.